ಏನ್ ಮಾಡ್ಬಿಟ್ರು ಟ್ರೈಲರ್ ಅಲ್ಲಿ ಟ್ರೈಲರ್ ಅವರು ಫ್ಯಾಡಿಗಳ ನಡುವೆ ಡೈಲಾಗ್ಗಳು ಮಾತ್ರ ಬಸ್ತಾкинуло ಕಕತಾಂಗ್ ನೋಡಬೇಕು ಎಲ್ಲರೂ ಬನ್ನಿ ನೋಡಿ ಚನ್ನಾಗಿದೆ ಏನು ಎಕ್ಸ್‌ಪೆಕ್ಟ್ ಮಾಡ್ತೀರಾ ಸಿನಿಮಾದಿಂದ ಸಿನಿಮಾದಿಂದ ಏನು ಎಕ್ಸ್‌ಪೆಕ್ಟ್ ಮಾಡ್ತೀರಾ ಸಿನಿಮಾದಿಂದ ಏನು ಎಕ್ಸ್‌ಪೆಕ್ಟ್ ಮಾಡ್ತೀರಾ ಅಂದ್ರೆ ಒಂದು ಒಬ್ರು ಎಲ್ಲರೂ ಇನ್ನೂ ಇಂಪ್ರೂವ್ ಆಗ್ತಾರೆ ನೋಡೋದ್ರಿಂದ ಔರ್ ಸಿನಿಮಾ ನೋಡೋದ್ರಿಂದ ಎಲ್ಲಾವಾಗ್ಲೂ ಅಂದ್ರೆ ಯಾದರ ಏನಾದ್ರೂ ಆಗ್ತಿದೆ ಓಕೆ ನೆಕ್ಸ್ಟ್ ಯಾವ ಅಪ್ಡೇಟ್ ಬೇಕು ನೆಕ್ಸ್ಟ್ ಯಾವ ಅಂತ ಇಲ್ಲ ಬೇಕು ಸಾಂಗ್ ಸೊ ತುಂಬ ಚೆನ್ನಾಗಿತ್ತು ತುಂಬಾ ಇಷ್ಟ ಆಯಿತು ಎಲ್ಲರೂ ಕೂಡ ಬಂದು ಹಂಡ್ರೆಡ್ ಡೇಸ್ ಓಡಾಡುತ್ತೆ ಅಂತ ನಾನು ಹೇಳ್ತಾ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ನಮ್ಮ ಬಾಸ್ ಬರ್ತಾರಂತ ವೇಟ್ ಮಾಡ್ತಿದ್ವಿ ಆದರೆ ಬರಲಿಲ್ಲ ಪರವಾಗಿಲ್ಲ ತುಂಬ ಚೆನ್ನಾಗಿದೆ ನೆಕ್ಸ್ಟ್ ಸಾಂಗ್ ಬೇಗ ರಿಲೀಸ್ ಆಗಲಿ ಅಂತ ಕೇಳ್ಕೊತೀನಿ ಏನ್ ಬರುತ್ತೆ ಅಂತ ದಿನ ಹೇಗಿರುತ್ತೋ ಅಂತ ತುಂಬಾ ವೈಟ್ ಮಾಡ್ತಾ ಇರ್ತಾರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಯು ತುಂಬಾ ಚೆನ್ನಾಗೇ ಇದೆ ನಮ್ಮ ಬಾಸ್ ಮೂವಿ ಟ್ರೈಲರ್ ಇನ್ನು ಮೂವಿ ಬಂದ್ರೆ ಇನ್ನೂ ಎಷ್ಟು ಫ್ಯಾನ್ಸ್ ಎಲ್ಲ ವೈಟ್ ಮಾಡ್ತಾ ಇದ್ದಾರೆ ಮೂವಿಗೋಸ್ಕರ ನೆಕ್ಸ್ಟ್ ಸಾಂಗ್ ಬಿಡ್ಲಿ ಅಂತ ಕೇಳ್ಕೊತಿದ್ದೀನಿ ಥ್ಯಾಂಕ್ ಯು ನಮ್ಮ ಇಂಡಿಯಾ ಬಗ್ಗೆ ಸೋ ಆಬ್ವಿಯಸ್ಲಿ ಎಲ್ಲರಿಗೂ ಇಷ್ಟ ಆಗಿ ಆಗುತ್ತೆ ಆ್ಯಂಡ್ ಈ ಸರಿ ಮೂವಿ ಎಲ್ಲ ಸಕ್ಕತ್ತಾಗಿದೆ ಈ ಮೂವಿ ಅಂತ ಅಲ್ಟಿಮೇಟ್ ಆಗಿ ಪಕ್ಕ ಬಂದೇ ಬರುತ್ತೆ ಈ ಬರ್ತಾರಲ್ಲ ಕೊನೆಗೆ ಒಂದು ಡೈಲಾಗ್ ಅದು ಸೂಪರ್ ಆಗಿತ್ತು ಬಟ್ ಅಪ್ಡೇಟ್ ಬೇಕು ಅಂತ ಸಾರಿ ಅಪ್ಡೇಟ್ ಅಂತ ಸಿನಿಮಾದಿಂದ